ವೀಕ್ಷಕರೇ, ನಾವು ಸೇಡಂ ಪಟ್ಟಣದಲ್ಲಿರ್ತಕ್ಕಂಥ ಐತಿಹಾಸಿಕ ಒಂದು ದೇವಾಲಯಕ್ಕೆ ಭೇಟಿ ಕೊಟ್ಟಿದ್ವಿ. ಅದರ ಹೆಸರು ಬಂದು ಪಂಚಲಿಂಗೇಶ್ವರ ದೇವಾಲಯ ಅಂತೇಳಿ. ಚಾಳುಕ್ಯರ ಕಾಲದ ಈ ದೇವಾಲಯದಲ್ಲಿ 5 ಲಿಂಗಗಳು ಒಂದೇ ಸ್ಥಳದಲ್ಲಿವೆ. ಆದ್ರೆ ಈ ವಿಷಯ ನಿಮ್ಗೆ ಯಾಕಪ್ಪ ಈಗ ಮೊದಲೇ ಪ್ರಸ್ತಾಪ ಮಾಡ್ಬೇಕಾಯ್ತು ಅಂತಂದ್ರೆ, ಈ ದೇವಾಲಯಕ್ಕೆ ನಾವು ಎಂಟ್ರಿ ಕೊಟ್ಟಾಗ ಮೊದಲನೇ ಶಿವಲಿಂಗ, ಈಗ ತಾವೇನು ನೋಡ್ತಾ ಇದ್ದೀವಿ, ಮೊದಲನೇ ಶಿವಲಿಂಗ ಗರ್ಭಗುಡಿ ಒಳಗಡೆ ಲೈಟಿಂಗ್ ಇತ್ತು, ಎಲ್ಲಾನು ಇತ್ತು. ಆದ್ರೆ ನಮ್ಮ ಕ್ಯಾಮ್ರಾ ಕಣ್ಣಿಗೆ ಯಾವ ರೀತಿ ಆ ಒಂದನೇ ಶಿವಲಿಂಗ ಕಾಣ್ತಾ ಇದೆ ಅಂತಕ್ಕಂಥದ್ದನ್ನ ತಾವು ನೋಡ್ಬೋದು. ಇದು ಪವಾಡನೋ ಅಥವಾ ತಾಂತ್ರಿಕ ದೋಷನೋ ಅಂತಕ್ಕಂಥದ್ದು ನಮಗೂ ಕೂಡ ಅರ್ಥ ಆಗ್ಲಿಲ್ಲ. ಸುಮ್ಮನೆ ಈ ವಿಷಯವನ್ನ ನಮ್ಮ ವೀಕ್ಷಕರ ಎದುರು ಇಡಬೇಕು ಅಂತಕ್ಕಂಥ ಕಾರಣದಿಂದ ಮಾತ್ರ ಇದನ್ನ ನಿಮ್ಮ ಮುಂದೆ ಇಡ್ಲಾಗ್ತಾ ಇದೆ. ಇದು ಎರಡನೇ ಶಿವಲಿಂಗ. ನಾವು ನೋಡ್ತಾ ಇದ್ರೆ ಒಳಗಡೆ ಎಲ್ಲ ಲೈಟಿಂಗ್ ವ್ಯವಸ್ಥೆ ಇದೆ. ಆ ಲೈಟಿಂಗ್ ವ್ಯವಸ್ಥೆ ಮಧ್ಯೆನೂ ಸಹ ಆ ಲಿಂಗ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತೇಳಿ. ಯಾವುದೇ ಸ್ಪಷ್ಟತೆ ಇಲ್ಲ, ಸ್ಪಷ್ಟವಾಗಿ ಲಿಂಗ ಕಾಣ್ತಾನೆ ಇಲ್ಲ. ಹೊರಗಡೆ ಎಲ್ಲ ಬೆಳಕಿದೆ. ಸಾಯಂಕಾಲ ನಾವು ಇದು 4:30 ಸುಮಾರಿಗೆ ಶೂಟ್ ಮಾಡಿರ್ತಕ್ಕಂಥದ್ದು. ಹೊರಗಡೆ ಎಲ್ಲ ಬೆಳಕಿದೆ. ಆಮೇಲೆ ಎಲ್ಲಾ ಗರ್ಭಗುಡಿ ಇದು ನೋಡಿ, ಇದು ಮೂರನೇ ಶಿವಲಿಂಗ. ಇಲ್ಲಿ ನಾವೇನು ಇಲ್ಲಿ ಒಳಗಡೆ ನಮ್ಮ ಕ್ಯಾಮ್ರಾಮನ್ ಹೋಗ್ತಾ ಇದ್ದಾರೆ, ಇದು ಮೂರನೇ ಶಿವಲಿಂಗ. ಇಲ್ಲಂತೂ ಕಂಪ್ಲೀಟ್ ಆಗಿ ಮೂರನೇ ಶಿವಲಿಂಗ ನಮಗೆ ಕಾಣಿಸೇ ಇಲ್ಲ. ಅಲ್ಲಿ ಪಕ್ಕದಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಲಿಂಗ ಕಾಣಲಿಲ್ಲ. ಈ ರೀತಿಯಾದಂತ ಒಂದು ಇದು ನಾಲ್ಕನೇ ಶಿವಲಿಂಗ. ಇಲ್ಲೂ ಸಹ ಅದೇ ರೀತಿ ಸ್ಪಷ್ಟತೆ ಇಲ್ಲ. ಗರ್ಭಗುಡಿಯಲ್ಲಿರ್ತಕ್ಕಂಥ ಶಿವಲಿಂಗ ಒಂದು ರೀತಿಯಲ್ಲಿ ಮಾಯ ಆಗಿದೆಯೋ ಏನೋ ಅಂತಕ್ಕಂಥ ಭಾಸ ಆಗ್ತಾ ಇತ್ತು. ಆ ರೀತಿ ಒಂದು ಕ್ಯಾಮ್ರಾದಲ್ಲಿ ಸರಿಯಾದಂಥ ವಿಡಿಯೋ ತಮ್ಮ ಮುಂದೆ ಇಡ್ಲಾಗ್ತಾ ಇದೆ. ತದನಂತರ ಆಮೇಲೆ ಒಂದು ಸ್ವಲ್ಪ ಹೊತ್ತಿನ ನಂತರ ಈಗ ಇದು ನೀವು ನೋಡ್ತಕ್ಕಂಥದ್ದು ನಾಲ್ಕನೇ ಶಿವಲಿಂಗ ಆಯ್ತು. ಆಮೇಲೆ ಈಗ ಐದನೇ ಶಿವಲಿಂಗನೂ ಸಹ ನಿಮ್ಗೆ ತೋರಿಸ್ತೀವಿ ನೋಡಿ. ಈಗ ನಮ್ಮ ಕ್ಯಾಮ್ರಾಮನ್ ಅದು ನಾಲ್ಕನೇ ಶಿವಲಿಂಗ ಮುಗಿಸ್ಕೊಂಡು ಐದನೇ ಶಿವಲಿಂಗ ಕಂಪ್ಲೀಟ್ ಆಗಿ ಒಂದು ಹೊರಭಾಗದಲ್ಲಿದೆ. ಹೊರಭಾಗದಲ್ಲಿ ಅಂದ್ರೆ ಗಾಳಿ ಬೆಳಕು ಸಂಪೂರ್ಣವಾಗಿದೆ. ಆದ್ರೂ ಸಹ ಅಲ್ಲಿ ಸಹ ಇದೇ ರೀತಿಯಾದಂತ ಒಂದು ಪವಾಡ ಸದೃಶ್ಯ ನಮ್ಮ ಕಣ್ಣೆದುರಿಗೆ ಕಂಡಿದೆ. ಇಲ್ಲಿ ನೋಡಿ, ತಾವು ನೋಡ್ತಾ ಇದ್ದೀರಿ. ಇಲ್ಲಿ ನೋಡಿ, ಟೆಂಪಲ್ ಎಲ್ಲ ಹೊರಗಡೆನೆ ಇದೆ, ಬಿಸಿಲೆಲ್ಲ ಬಿದ್ದಿದೆ. ಆದ್ರೂ ಸಹ ಗರ್ಭಗುಡಿಯಲ್ಲಿರ್ತಕ್ಕಂಥ ಶಿವಲಿಂಗ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ. ನೋಡಿ, ಬರೀ ಶಿವಲಿಂಗದ ಕಣ್ಣಷ್ಟೇ ಕಾಣ್ತಾ ಇವೆ, ಶಿವಲಿಂಗ ಕಾಣ್ತಾ ಇಲ್ಲ. ತದನಂತರ ಇದನ್ನ ನೋಡಿದ ನಮ್ಮ ಕ್ಯಾಮ್ರಾಮನ್ ನಾಗರಾಜ್ ಅವರು, ಅಣ್ಣ ನೋಡಿ ಎಲ್ಲ ಆಗ್ತಾ ಇದೆ, ನಾನೆಲ್ಲ ತಿರುಗಾಡ್ತಾ ಇದ್ದೀನಿ, ಆದ್ರೆ ಟೆಂಪಲ್ ಅಲ್ಲಿ ಎಲ್ಲೂ ಸಹ ಲಿಂಗನೇ ಕಾಣ್ತಾ ಇಲ್ಲ, ಲಿಂಗ ಮಾಯ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಾನು ಸುಮ್ಮನಪ್ಪ, ಅವೆಲ್ಲ ಹಂಗೇನು ಇರಂಗಿಲ್ಲ, ನಾನು ಕ್ಯಾಮ್ರಾ ತಗೋತೀನಿ, ತೆಗಿತೀನಿ, ನಿಂತ್ಕೋ ಅಂತ ಹೇಳಿದೆ. ಅದಕ್ಕೂ ಮುಂಚೆ ನಾನು ಒಂದ್ಸರಿ ಕ್ಯಾಮ್ರಾ ವಿಡಿಯೋನ ವೀಕ್ಷಣೆ ಮಾಡಿದಾಗ ನನಗೂ ಒಂಥರ ಶಾಕ್ ಆಯ್ತು. ಏನಪ್ಪ ಇಲ್ಲಿ ಒಳಗಡೆ ಹೋದ ಕೂಡ್ಲೇನೆ ಲಿಂಗನೇ ಕಾಣ್ತಾ ಇಲ್ಲಲ್ಲ, ಇದು ಏನ್ ಏನ್ ಯಾಕಾಯ್ತು ಈ ರೀತಿ ಅಂತಕ್ಕಂಥ ಒಂದು ಆಲೋಚನೆ ನಮಗೆ ಕಾಡ್ತಾ ಇತ್ತು. ತದನಂತರ ಒಂದ್ ಸ್ವಲ್ಪ ಯೋಚನೆ ಮಾಡಿ ಮತ್ತೊಂದ್ಸರಿ ಈ ಐದು ಲಿಂಗಗಳ ದರ್ಶನ ಮಾಡಿದ್ವಿ. ದರ್ಶನ ಮಾಡಿ ಯಾಕೋ ತಾವು ಕಾಣ್ತಾ ಇಲ್ಲ ಪರಮೇಶ್ವರ, ಕಾರಣ ಗೊತ್ತಾಗ್ತಾ ಇಲ್ಲ, ಈ ರೀತಿ ಯಾಕಾಗ್ತದೆ ಅಂತಕ್ಕಂಥ ತಿಳಿತಾ ಇಲ್ಲ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಈಗ ನೋಡಿ, ನಂತರ ನಾನು ತೆಗೆದಿರ್ತಕ್ಕಂಥ ವಿಡಿಯೋ ಇಲ್ಲಿ ನೋಡಿ ಎಷ್ಟು ಸ್ಪಷ್ಟ,
ಹಂಗೆ ಮತ್ತೆ ಉಳ್ಕಿದೆಲ್ಲ ಕ್ಲಿಯರ್ ಬಂದದ.
ಪವಾಡ ಹೇಳ ಏನೋ ಇರುತ್ತ ತಪ್ಪ ಮಾಡಿದ್ನಿ.
ಸಂಪೂರ್ಣ ಸ್ಪಷ್ಟತೆ ಇದೆ.
ಈಗ ಈಗ ಈಗ
ಇಲ್ಲಿ ನೋಡಿ,
ಈಗ ಕ್ಲಿಯರ್ ಬಂದು ಹಿಂಗೆ ಈಗ
ಲಿಂಗದಲ್ಲಿ ಯಾವುದೇ ರೀತಿಯಾದಂತ ಕತ್ತಲೆ ಕೂಡ ಇಲ್ಲ. ಆವಾಗ್ಲೂ ಸಹ ಲೈಟಿಂಗ್ ಇತ್ತು, ಈಗಲೂ ಸಹ ಲೈಟಿಂಗ್ ಇದೆ. ಗರ್ಭಗುಡಿಯಲ್ಲಿ ಆವಾಗ್ಲೂ ಸಹ ಲೈಟ್ ಇತ್ತು, ಲೈಟ್ ಇದ್ರೂ ಸಹ ಲಿಂಗ ಸ್ಪಷ್ಟವಾಗಿ ಕಂಡಿಲ್ಲ. ಆಮೇಲೆ ತೆಗೆದಂತ ವಿಡಿಯೋ ತಾವು ನೋಡ್ತಾ ಇದ್ರಿ, ಇದರಲ್ಲಿ ಸ್ಪಷ್ಟವಾಗಿ ಲಿಂಗ ಗೋಚರಿಸ್ತಾ ಇದೆ.
ಸ್ವಲ್ಪ ಜೂಮ್ ಮಾಡು.
ತದನಂತರ ಒಂದ್ ಸ್ವಲ್ಪ ಈ ಗೋಪುರ, ಆಮೇಲೆ ಈ ಎರಡನೇ ಶಿವಲಿಂಗದ ದರ್ಶನಕ್ಕೆ ನಾವು ಹೋಗ್ತೀವಿ.
ಈಗ ಕಂಬ ಈಗ ಈಗ
ಈಗ ಇಲ್ಲಿ ನೋಡಿ, ಪಕ್ಕದಲ್ಲಿರ್ತಕ್ಕಂಥ ದುರ್ಗಾದೇವಿ ಆಗಿರ್ಬೋದು.
ಟಕ್ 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 ಹೆಂಗ್ ಬರ್ಬೇಕು? ನಾವು ಹೊಸಂದರ ಕರಿ ಮಾಡ.
ಇಲ್ಲಿ ನೋಡಿ, ಇದು ಎರಡನೇ ಶಿವಲಿಂಗ. ಆವಾಗ್ಲೂ ಸಹ ಲೈಟಿಂಗ್ ಯಾವ ರೀತಿ ಕಾಣ್ತಾ ಇತ್ತು, ತಮ್ಗೆ ಈಗಲೂ ಸಹ ಲೈಟಿಂಗ್ ಅದೇ ರೀತಿ ಕಾಣ್ತಾ ಇದೆ. ನೋಡಿ, ಒಳಗೆ ಹೋಗ್ತಾ ಹೋಗ್ತಾ ಲಿಂಗ ಸಂಪೂರ್ಣ ಸ್ಪಷ್ಟವಾಗಿ ಕಾಣಿಸುತ್ತೆ. ಇಷ್ಟು ದೂರದಿಂದ ಆದ್ರೂ ಸಹ ಅಲ್ಲಿ ನೋಡಿ ಲಿಂಗ ಎಷ್ಟು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಅಂತಕ್ಕಂಥದ್ದನ್ನ ಇಲ್ಲಿ ನೋಡಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಆದ್ರೆ ಆವಾಗ ಯಾಕಾಯ್ತು ಅಂತಕ್ಕಂಥದ್ದು ನಮಗೂ ಕೂಡ ಬಹಳ ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿದೆ.
ಇಲ್ಲಿ ನೋಡಿ, ಹೇಗೆ ಹೆಂಗೆ ತಿರ್ಸಿ.
ಅದಕ್ಕೆ ತಾವು ವೀಕ್ಷಕರೇ ನೋಡಿದವರು ಉತ್ತರ ಕೊಡಬೇಕು, ಯಾಕೆ ಹೀಗಾಯ್ತು ಅಂತಕ್ಕಂಥದ್ದನ್ನ. ಇಲ್ಲಿ ನೋಡಿ, ಯಾವ ಮೂರ್ತಿಯಲ್ಲೂ ಸಹ ಸಮಸ್ಯೆ ಇಲ್ಲ, ಎಲ್ಲಾನು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದಲ್ಲದೆ ಹೊರಗಡೆ ಇರ್ತಕ್ಕಂಥ ಇಲ್ಲಿ ನೋಡಿ ಮೂರನೇ ಶಿವಲಿಂಗ, ಅಲ್ಲೇ ಆವರಣದಲ್ಲಿರ್ತಕ್ಕಂಥ ಮೂರನೇ ಶಿವಲಿಂಗ ನಾವೇನ್ ನಾಗ ಪ್ರತಿಷ್ಠಾಪನೆ ನೋಡಿದ್ವಿ, ಆ ಪಕ್ಕದಲ್ಲೇ ಇದೆ. ಆ ಲಿಂಗ ಸಹ ಅಲ್ಲಿ ಮೊದಲನೇ ವಿಡಿಯೋದಲ್ಲಿ ನೋಡಿದಾಗ ಸಂಪೂರ್ಣ ಕತ್ತಲಮಯವಾಗಿತ್ತು, ಕತ್ತಲಲ್ಲಿ ಕಾಣಿಸ್ತಾನೆ ಇರ್ಲಿಲ್ಲ.
ಇಲ್ಲಿ ಮೂರು, ಅಲ್ಲಿ ಎರಡು.
ಆದ್ರೆ ಕತ್ತಲಿರ್ಲಿಲ್ಲ, ಸೇಮ್ ಲೈಟಿಂಗ್ ಇತ್ತು. ಆದ್ರೆ ಇಲ್ಲಿ ನೋಡಿ ಸಂಪೂರ್ಣವಾಗಿ ಕಾಣಿಸ್ತಾ ಇದೆ. ಅದಾದ ನಂತರ ಇದು ನಾಲ್ಕನೇ ಶಿವಲಿಂಗ. ಆಸ್ it is ನಮ್ಮ ಕ್ಯಾಮ್ರಾಮನ್ ಯಾವ ರೀತಿ ವಿಡಿಯೋ ತೆಗಿತಾ ಹೋಗಿದ್ರು ಅದೇ ರೀತಿ ನಾನು ತೆಗೆದಾಗ ಇಲ್ಲಿ ನೋಡಿ ದೂರದಿಂದನೇ ಶಿವಲಿಂಗ ಕಾಣ್ತಾ ಇದೆ. ಆವಾಗ ಗರ್ಭಗುಡಿ ಪ್ರವೇಶ ಮಾಡಿದ್ರು ಸಹ ಲಿಂಗ ಕಾಣಿಸ್ತಾ ಇರ್ಲಿಲ್ಲ.
ನೋಡಿ, ಇದು ನಾಲ್ಕನೇ ಶಿವಲಿಂಗ. ಇಲ್ಲಿಂದ ನಾವು ಐದನೇ ಶಿವಲಿಂಗ ನೋಡೋದಕ್ಕೋಸ್ಕರ ಹೋಗ್ತೀವಿ. ಇದು ಸೇಮ್ ಅದೇ ಐದನೇ ಶಿವಲಿಂಗ ದೇವಾಲಯದ ಹಿಂದ್ಗಡೆ ಇರ್ತಕ್ಕಂಥದ್ದು. ಒಳ್ಳೆಯ ಗಾಳಿ, ಬೆಳಕು, ಬಿಸಿಲನ್ನ ಹೊಂದಿರತಕ್ಕಂಥ ದೇವಾಲಯ. ಇದಕ್ಕೂ ಮುಂಚೆ ಅಷ್ಟೆಲ್ಲ ಬಿಸಿಲಿದ್ರು ಸಹ ಲಿಂಗ ಗೋಚರವಾಗಿರ್ಲಿಲ್ಲ. ಆದ್ರೆ ಈಗ ನೋಡಿ ಯಾವ ರೀತಿ, ಇಲ್ಲಿ ನೋಡಿ ಸೇಮ್ ಅದು ಯಾವ ರೀತಿ ವಿಡಿಯೋ ಮಾಡಿದ್ರು ಅದೇ ರೀತಿ ನಾನು ಸಹ ಹೋಗಿದ್ದೆ. ಆದ್ರೆ ಇಲ್ಲಿ ಲಿಂಗ ಸ್ಪಷ್ಟವಾಗಿ ತಮ್ಮೆದುರು ಕಾಣಿಸ್ತಾ ಇದೆ ನೋಡಿ ವೀಕ್ಷಕರೇ. ಇಲ್ಲಿ ನಡೆದಿರ್ತಕ್ಕಂಥದ್ದು ಇದಕ್ಕೆ ನಾವು ಪವಾಡ ಅಂತೀವೋ ಅಥವಾ ಗೊತ್ತಿಲ್ಲ, ಏನು ತಾಂತ್ರಿಕ ದೋಷ ಅಂತೀವೋ ಅದನ್ನು ಅರ್ಥ ಆಗ್ತಾ ಇಲ್ಲ. ಇದು ವೀಕ್ಷಕರ ಎದುರಿಗೆ ಏನ್ ಯಾವ ರೀತಿ ವಿಡಿಯೋ ತೆಗೆದಿದ್ವಿ ಅದೇ ರೀತಿ ರಾ ವಿಡಿಯೋನ ನಮ್ಮ ಎದುರಿಗೆ ಪ್ರಸ್ತುತಪಡಿಸಲಾಗ್ತಾ ಇದೆ. ತಾವೇ ಯೋಚನೆ ಮಾಡಿ ಇದಕ್ಕೊಂದು ಕಾಮೆಂಟ್ ಅನ್ನ ಕೊಡ್ಬೇಕಾಗಿ ವಿನಂತಿ.
ಇಲ್ಲಿ 82ರಿಂದ ಎಲ್ಲ ಹಿರಿಯರೆಲ್ಲರೂ ಯಾರು ಕೆಲಸ ಮಾಡಿದಂತ ಇವತ್ತಿನ ತಾನು ನಾವು ಮುಂದುವರ್ಸ್ಕೊಂಡು ಬಂದ್ವಿ ಹಂಗೆ. ನಮ್ಮ ಮುಂದೆ ಇವರು ಮತ್ತೆ ಮುಂದಿನ ಪೀಳಿಗೆ ಅದಂತ ಇಷ್ಟು ಜೀವಂತ ಅದ. ಇಲ್ಲಾಂದ್ರೆ ಇಲ್ಲಿ ಗುಟ್ಕಾ ತಿನ್ನೋರು, ಏನು ಇಸ್ಪೇಟ್ ಆಡೋರು, ಮಟಕ ಆಡೋರು.